ಬಿಗ್ ಬಾಸ್ ಮನೆಗೆ ಸದ್ಯ ಡ್ರೋನ್ ಪ್ರತಾಪ್ ಅವರ ತಂದೆ ಈಗ ಎರಡನೇ ಬಾರಿಗೆ ಬಂದು ಪೂರ್ತಿ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ ವಿನಯ್ಗೆ.
ಬಂದಿದ್ದಾರೆ.
ಹೌದು, ವಿನಯ್ ಮಾತಾಡಿದಂಥ ಸಾಕಷ್ಟು ವಿಷಯಗಳನ್ನು ಇಟ್ಟುಕೊಂಡು ಈಗ ಬೈದಿದ್ದಾರೆ. ಹಾಗೆ ಪ್ರಶ್ನೆಗಳನ್ನು ಕೂಡ ಮಾಡಿದ್ದಾರೆ. ನೀವು ಯಾರು ತಪ್ಪೇ ಮಾಡಿಲ್ಲ, ನನ್ನ ಮಗ ಒಬ್ಬನೇ ಮಾಡಿದ ತಪ್ಪ. ಹಾಗೆ ಇದೇ ರೀತಿ ನೀವು ರಾಜಕಾರಣಿಗಳಿಗೂ ಪ್ರಶ್ನೆ ಮಾಡಿದರೆ ಇವತ್ತು ನಮ್ಮ ದೇಶ ಹಿಂಗಿರ್ತಿತ್ತ? ಅದು ಬಿಡಿ, ನನ್ನ ಮಗ ಏನೋ ಒಂದು ತಪ್ಪು ಮಾಡಿದ, ಏನು ಕೊಲೆ ಮಾಡಿದಾನ, ಇಲ್ಲ ಕಳ್ತನ ಮಾಡಿದಾನ, ಯಾರ ಮನೆಯವ್ರು ದೊರಡೆ ಮಾಡಿದಾನ, ಇಲ್ಲಾಂದ್ರೆ ನಿಮ್ಮ ಹೆಸರು ಬಿಟ್ಟರೆ ದುಡ್ಡೇನೋ ಇಸ್ಕೊಂಡು ಹೋಗಿದ್ದಾನ ಇದ್ರೆ ಹೇಳಿ, ಅದು ಮೋಸ ದಗ ಅಂತ ಹೇಳೋದು. ಅವೆಲ್ಲ ನಿಮಗಿಲ್ಲ, ಮೋಸ ಕಾಣ್ತಿಲ್ಲ. ಆದರೆ ನನ್ನ ಮಗ ಪಾಪದನೊಬ್ಬ ಸಿಗ್ದ ಅಂತ ಹೇಳ್ಬಿಟ್ಟು ಯಾವುದೋ ವಿಷಯ ಇಟ್ಕೊಂಡು ಈ ಥರ ಮರ್ಯಾದೆ ಈ ಥರ ಮಾತಾಡ್ತೀರಾ. ನನ್ನ ಮಗನ ಘನತೆ ಮರ್ಯಾದೆ ಏನು ಅಂತ ಹೊರಗಡೆ ಬಂದಮೇಲೆ ನೀವೇ ನೋಡಿ, ಆಮೇಲೆ ಮಾತಾಡಿ. ದಯವಿಟ್ಟು ಹಂಗೆಲ್ಲ ಮಾತಾಡೋಕೆ ಹೋಗ್ಬೇಡಿ. ನಾವು ಹಳ್ಳಿ ಜನ, ಬೇವರ್ಸು ದುಡ್ದು ಕಷ್ಟಪಟ್ಟು ದುಡ್ದೆ ತಿಂದೆ ನಮಗೆ ಗೊತ್ತು, ಶೋಕಿ ಮಾಡ್ಕೊಂಡೆಲ್ಲ ಜೀವನ ಮಾಡಿ ನಮಗೆ ಗೊತ್ತಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಆಗ ವಿನಯ್ ಕೇಳ್ತಾನೆ, ಆಗ ನಾನು ಶೋಕಿ ಮಾಡ್ಕೊಂಡು ಜೀವನ ಮಾಡ್ತೀನಿ ಅಂತ ಹೇಳ್ತಾರದ ಅಂದಾಗ ನೀವು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಅದು ನನಗೆ ಬೇಕಾಗಿಲ್ಲ. ನಾಟಕ ಆಡ್ಕೊಂಡು ಅಥವಾ ಸ್ಕ್ರೀನ್ ಮುಂದೆ ಬಣ್ಣ ಹಚ್ಕೊಂಡಿದ್ದ ತಕ್ಷಣ ದುಡ್ದಿದ್ದ ತಕ್ಷಣವೇ ನಾನೇನೋ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಯಾರು ಎಷ್ಟು ಸಾಧನೆ ಮಾಡಿದ್ದಾರೆ ಅಂತ ಹೊರಗಡೆ ಜನಗಳು ನಿರ್ಧರಿಸ್ತಾರೆ ಬಿಟ್ಟು ಯಾವತ್ತೂ ಒಳಗಡೆ ಇರೋರಲ್ಲ ಅಂತ ಹೇಳಿದ್ದು.